ವೇದಿಕೆಯ ಬಲಭಾಗದಲ್ಲಿ ಹಾರುಗೇರಿ, ವೇದಿಕೆಯ ಎಡಭಾಗದಲ್ಲಿ ನಿಡಗುಂದಿ. ಆ ಸೌಂಡ್ ಕಡೆಗೆ ದಯವಿಟ್ಟು ಯಾರೂ ಹೋಗ್ಬೇಡಿ ಆತ್ಮೀಯರೇ, ಅಲ್ಲಿ ವೈರ್ ಕಟ್ ಆಗಿದೆ. ಪಂದ್ಯ ಆರಂಭ. ಶ್ರೀಯುತ ಸುನೀಲ್ ಜಂಬಗೀರ್ ಅವರು ಕೂಡ ಇದೀಗ ತಾನೇ ಆಗಮಿಸಿದ್ದಾರೆ. ಹಾಗೇನೆ ಅವರೊಂದಿಗೆ ಶಿವಾನಂದ್ ಮೇಲಾಪುಗಳವರು ಕೂಡ ವಾಲಿಬಾಲ್ ಆಟಗಾರರು, ಅವರಿಗೂ ಕೂಡ ನಮ್ಮ ಜೊಲ್ಲೆ ಗ್ರೂಪ್ ವತಿಯಿಂದ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದೀವಿ. ಸ್ಥಳೀಯ ಹಾರುಗೇರಿ ತಂಡ ಈ ಪಂದ್ಯದಲ್ಲಿ ಏನಾದರೂ ಗೆದ್ದರೆ ಮತ್ತೆ ಅಭಯನ್ನ ಸದಲಿಗೆ ಅವರು ಮತ್ತೆ ಎರಡು ಸಾವಿರದ ಒಂದು ರೂಪಾಯಿ ನಗದು ಬಹುಮಾನವನ್ನ ಘೋಷಣೆ ಮಾಡಿದ್ದಾರೆ. ಅಮಾನ್ಯರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ನಾಲ್ಕು ಜೀರೋ. ತವರಿನ ಅಂಕಣದಲ್ಲಿ ಅಭಿಮಾನಿಗಳಿಗೆ ನಿರಾಸೆ ಆಗ್ತಾ ಇದೆ. ಆದ್ರೂ ಕೂಡ ಒಂದು ಒಳ್ಳೆಯ ಪ್ರಯತ್ನದಲ್ಲಿ ಒಂದೇ ತಾಲೂಕಿನ ತಂಡಗಳು ಅಂಕಣದ ಬಲಭಾಗದಲ್ಲಿ ಬಲಿಷ್ಠವಾದಂತಹ ಪಂದ್ಯಕ್ಕೆ ಮುಖಾಮುಖಿ ಆಗ್ತಾ ಇದ್ದಾರೆ. ಈಗಾಗಲೇ ಪ್ರಥಮ semi final ಪಂದ್ಯದಲ್ಲಿ ಕೊನೆಯ ಕ್ಷಣಾರ್ಧದಲ್ಲಿ ಜಯದ ಮಾಲೆಯನ್ನು ಹಾಕಿಕೊಂಡು ಫೈನಲ್ಗೆ ಕಾದು ಕುಳಿತಿದೆ ಮಹಾಲಕ್ಷ್ಮಿ ನಿಡಗುಂದಿ, ಮಹಾಲಕ್ಷ್ಮಿ ಹಂದಿಗುಂದ. ಅದರ ವಿರುದ್ಧ ಮಹಾಲಕ್ಷ್ಮಿ ನಿಡಗುಂದಿ ಬರುತ್ತದನೋ ಅಥವಾ ಕರಿಸಿದ್ದೇಶ್ವರ ಹಾರುಗೇರಿ ಬರುತ್ತದ, ಕಾದು ನಡುವೆ ನಿರೀಕ್ಷೆಯಲ್ಲಿ ಆರಂಭದಲ್ಲಿ ಹಿನ್ನಡೆ ಇದೆ. ಇದಾದ ನಂತರ ಇನ್ನು ಒಂದೇ ಒಂದು ಪಂದ್ಯ, ಫೈನಲ್ ಪಂದ್ಯ. ಒಂದು ಉತ್ತಮವಾದಂತಹ ಟ್ಯಾಕಲ್ ಬರ್ತಾ ಇದೆ, ಬಲಿಷ್ಠವಾದಂತಹ ಹಿಡಿತಕ್ಕೆ ಮತ್ತೊಂದು ಅಂಕದ ಸೇರ್ಪಡೆಯಲ್ಲಿ. ಆಯ್ತು, ರೆಡಿ ರೆಡಿ ಆಯ್ತಾ? ಓಕೆ.
ಏ ಸೌಂಡ್ ಸೋಮು, ಯಾಕ್ರಿ ಸೈಲೆಂಟ್ ಆಗತೈತಿ ಸ್ಕೋರ್ ಬೋರ್ಡ್?
ಹಾ ಸರ್, ಸ್ಕೋರ್ ಬೋರ್ಡ್ ಒಂಬತ್ತು ಜೀರೋ ಆರಂಭವೇ ನಿಧಾನಗತಿಯಲ್ಲಿ ಸಾಗ್ತಾ ಇದೆ. ಮುಟ್ಟಿದೆ ವಾದ ಇದೆ, ಕಾದು ನಡುವೆ ನಿರೀಕ್ಷೆ ಯಶಸ್ಸು ಆಗ್ತಾ ಇದ್ದಾರೆ. ರ್ಯಾಪಿಡಿಷನ್ ಫೈನಲ್ ಪ್ಲೇಯರ್ಸ್ ನಾರ್ಗಮಿ ಆರಂಭ. ಹಾರುಗೇರಿ ತಂಡ ಈಗ ತಾನೇ ಚೇತರಿಸ್ತಾ ಇದೆ. ಒಂಬತ್ತು ಒಂದರಲ್ಲಿ ಪಂದ್ಯ. ಪ್ರಥಮ semi final ಇದ್ದಂತ ಜೋಶ್ ಈಗ ದ್ವಿತೀಯ semi final ನಲ್ಲಿ ಇಲ್ಲ.
ಉತ್ತಮವಾದಂತ ಪ್ರಯತ್ನದಲ್ಲಿ
ಬಿಗಿ ಜೋರ್ಲ.
ಹತ್ತು ಒಂದರಲ್ಲಿ ಪಂದ್ಯ.
ಏ ಹೊರಗ.
ರೈಟ್ ಝೋನ್
ಯಾರು?
ಹನ್ನೊಂದು ಒಂದರಲ್ಲಿ ಪಂದ್ಯ. ಇಲ್ಲಿ ಮತ್ತೊಮ್ಮೆ ನಿಡಗುಂದಿ ತಂಡದ ವೇಗದ ದಾಳಿಗ ಕಾದು ನಡುವೆ ನಿರೀಕ್ಷೆಯಲ್ಲಿ ಉತ್ತಮವಾದಂತ ಟ್ಯಾಕಲ್ ಬರ್ತಾ ಇದೆ. ಒಂದು ಅಂಕದ ಸಂಪಾದನೆ.
ಏ ಎದಾಗ ಹೊಂಟಿ ಹೋ ಮಾರಾಣಿ.
ಮಹಾಲಕ್ಷ್ಮಿ ಹಂದಿಗೊಂದು ತಂಡ ಸಿದ್ಧತೆಯಲ್ಲಿ ಇರಬೇಕು. ಹಂದಿಗೊಂದು ಆಟಗಾರರು ಹಂದಿಗೊಂದು ಆಟಗಾರರು ಎಲ್ಲಿದ್ದೀರಿ? ಮಾಲಿಂಗನ ಸಿದ್ಧತೆಯಲ್ಲಿ ಇರಬೇಕು ಫಾರ್ ಫೈನಲ್ ಮ್ಯಾಚ್.
ಸ್ವಲ್ಪ ಗೆದ್ದು ಬರ್ರಿ ಹರಗಿರಿ ಸ್ವಲ್ಪ.
ಟೈಮು ಹನ್ನೊಂದು ಎರಡರಲ್ಲಿ ಪಂದ್ಯ. Eleven two in favour of Nidagundi.
ಮಾಮ ಬೋನಸ್ ಹೆಂಗ್ ಮಾಡಿದ್ ನೋಡು.
S, Harugeri ತಂಡ ಏನಾದರೂ ಪಂದ್ಯದಲ್ಲಿ ಗೆದ್ದರೆ ಅಭಯನ್ನ ಸದಲಿಗೆಯವರು ಎರಡು ಸಾವಿರದ ಒಂದು ರೂಪಾಯಿ ನಗದು ಬಹುಮಾನವನ್ನು ಘೋಷಣೆ ಮಾಡಿದ್ದಾರೆ. ಅಮಾನ್ಯರಿಗೆ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಹಾರುಗೇರಿ ತಂಡ ಬಲಿಷ್ಠವಾದಂತಹ ಟ್ಯಾಕಲ್ ಬರ್ತಾ ಇದೆ. ಬಹುಮಾನ ಘೋಷಣೆ ಆದರೆ ಮಾತ್ರ ಟ್ಯಾಕಲ್ ಹಾರುಗೇರಿಯಲ್ಲಿ. Do or die, third raid, decide raid, ಮಾಡು ಇಲ್ಲವೇ ಮಡಿ. ಅಂಕ ಪಡೆಯಲೇಬೇಕಾದಂತ ಒತ್ತಡ. Do or die ದಾಳಿ. ಹಾರುಗೇರಿ ಪಟ್ಟಣದ ಎರಡೂ ತಂಡಗಳು ಕೂಡ ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಆಗಿವೆ. ಹಾರುಗೇರಿ ಅಭಿಮಾನಿಗಳಲ್ಲಿ ನಿರಾಸೆ ಆಗ್ತಾ ಇದೆ. ಆದ್ರೂ ಕೂಡ ಸ್ಥಳೀಯ ಆಟಗಾರರಿಗೆ ಉತ್ತಮ ರೀತಿಯಾದಂತ ಪ್ರೋತ್ಸಾಹ ನೀಡ್ತಾ ಇದ್ದೀರಿ. ಆದ್ಮೇಲೆ ತಾವುಗಳು ಸದಾ ಕಾಲ ಇದೇ ರೀತಿ ನಿಮ್ಮ ಪಟ್ಟಣದ ಆಟಗಾರನ್ನ ಪ್ರೋತ್ಸಾಹಿಸಿ. ಮಾಲಿಂಗನ ರೆಡಿ ಆಗ್ರಿ ಫೈನಲ್ ಪಂದ್ಯಕ್ಕಾಗಿ, ಲೇಟ್ ಇಲ್ಲ. ಇದರಲ್ಲಿ ಗೆದ್ದವ್ರು ಇಲ್ಲೇ ನಿಲ್ತಾರಂತೆ, ಬೇಗನೆ ರೆಡಿಯಾಗಿ ಬರ್ಬೇಕು.
ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡಲು ನಮ್ಮ ಸಿಬ್ಬಂದಿ ವರ್ಗದವರು ಬಂದಿದ್ದಾರೆ.
ಮಹಾಲಕ್ಷ್ಮಿ ಹಂದಗುಂದ್ ಹಂದಗುಂದ್ ತಂಡದವರು ಸಿದ್ಧತೆಯಲ್ಲಿರಬೇಕು.
ಅವರನ್ನ ಜೊಲ್ಲೆ ಗ್ರೂಪ್ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಇದು ನಿಮಗೆ ಎರಡನೇ ಕರೆ. Mahalakshmi Handagund for a final match, please get ready.
ಈ ಒಂದು ಪಂದ್ಯಾವಳಿಯ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಲು ಆಗಮಿಸಿರುವಂತಹ ಹಾರುಗೇರಿಯ ಆರಕ್ಷಕ ಸಿಬ್ಬಂದಿ ವರ್ಗದವರನ್ನ ನಾನು ಜೊಲ್ಲೆ ಗ್ರೂಪ್ ಪರವಾಗಿ ಮತ್ತೊಮ್ಮೆ ಸ್ವಾಗತಿಸ್ತಾ ಇದ್ದೀನಿ. ಎಲ್ಲ ಆಟಗಾರರನ್ನ ತಾವು ಚಪ್ಪಾಳೆ ತಟ್ಟಿ ಪ್ರೋತ್ಸಾಹಿಸ್ತಾ ಇರಬೇಕು. ಕೇವಲ ನಿಮ್ಮ ಹಾರುಗೇರಿ ಆಟಗಾರರನ್ನ ಪ್ರೋತ್ಸಾಹಿಸಬಾರದು, ಎಲ್ಲ ಒಳ್ಳೆಯ ಆಟಗಾರರನ್ನ ಗುರುತಿಸಿ ಗೌರವಿಸಬೇಕು. ಅಂತಹ ನಿಟ್ಟಿನಲ್ಲಿನೇ ನಮ್ಮ ಜೊಲ್ಲೆ ಗ್ರೂಪ್ ಒಂದು ವಿನೂತನವಾಗಿರುವಂತಹ ಪ್ರಯೋಗವನ್ನ ಎಲ್ಲ ವಿಭಾಗದಲ್ಲಿ ಕಲಾ, ಕ್ರೀಡೆ, ಸಾಂಸ್ಕೃತಿಕ, ಸಾಹಿತ್ಯಿಕ, ಧಾರ್ಮಿಕವಾಗಿರುವಂತಹ ವಿಭಿನ್ನವಾಗಿರುವಂತಹ ಸ್ಪರ್ಧೆಗಳನ್ನ ಆಯೋಜಿಸಿ ಆ ಪ್ರತಿಭೆಗೆ ತಕ್ಕಂತಹ ಪುರಸ್ಕಾರಗಳನ್ನ ನೀಡಿ ಗೌರವಿಸುವಂತಹ ನಿಟ್ಟಿನಲ್ಲಿ ಜೊಲ್ಲೆ ಗ್ರೂಪ್ ಸಹಕಾರಿಯಾಗಿದೆ, ಕಾರ್ಯನಿರ್ವಹಿಸ್ತಾ ಇದೆ ಎನ್ನುವಂತ ಮಾತನ್ನ ನಾನು ನೆನಪಿಸ್ತಾ ಇದ್ದೀನಿ ಬಂಧುಗಳೇ. ಸುಮ್ಮಣ.
Thank you sir. ಹದಿನಾರು ಐದರಲ್ಲಿ ಪಂದ್ಯ ಅಜಗಜಾಂತರ ಅಂತರದಲ್ಲಿ ಆರಂಭದಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಎಸ್, ಈಗಾಗಲೇ ಆರಂಭದಲ್ಲಿ ಎರಡು ಸಾವಿರ ಘೋಷಣೆ ಇತ್ತು. ಹಾರುಗೇರಿ ತಂಡ ಈ ಪಂದ್ಯದಲ್ಲಿ ಏನಾದರೂ ಗೆದ್ದರೆ ಅಭಯನ್ನ ಸದಲ್ಗಿ ಅವರು ಐದು ಸಾವಿರದ ಒಂದು ರೂಪಾಯಿ ಘೋಷಣೆ ಮಾಡಿದ್ದಾರೆ. ಜೋರಾದ ಚಪ್ಪಾಳೆ ಬರಲಿ ಆತ್ಮೀಯರೇ ಅಮಾನ್ಯರಿಗೆ. ಧನ್ಯವಾದಗಳು ಸರ್. ತಾವುಗಳು ಕಬಡ್ಡಿ ಮೇಲೆ ಇಟ್ಟಂತ ಅಭಿಮಾನ, ಪ್ರೀತಿ, ವಾತ್ಸಲ್ಯ ಇನ್ನಷ್ಟು ಕೂಡ ಉತ್ತುಂಗಕ್ಕೆ ಬೆಳೆಯಲಿ. ನಿಮ್ಮ ಈ ಒಂದು ಗ್ರಾಮೀಣ ಮಟ್ಟದ ಕ್ರೀಡಾಪಟುಗಳಿಗೆ ತಾವುಗಳು ಬೆನ್ನೆಲುಬಾಗಿ ಆಶೀರ್ವದಿಸಿ. ಹದಿನೆಂಟು ಐದರಲ್ಲಿ ಪಂದ್ಯ. ಇಲ್ಲಿ ಮತ್ತೊಮ್ಮೆ ಮಾರುತಿ ಯಶಸ್ಸು. ರೈಟ್ ಝೋನ್ ಮಹಾಲಕ್ಷ್ಮಿ ಹದಿಗುಂತಡದವರು ಸಿದ್ಧತೆಯಲ್ಲಿರಿ. ಎಸ್, ಇಪ್ಪತ್ಮೂರು ಐದರಲ್ಲಿ ಪಂದ್ಯ. ಮಹಾಲಕ್ಷ್ಮಿ ಹದಿಗುಂತಡ ಬೇಗನೆ ಬರಬೇಕು, ಸಮಯ ಕಡಿಮೆ ಇದೆ. ಮಾನಿಂಗಣ್ಣ ಬೇಗನೆ ಬರಬೇಕು ಮೈದಾನಕ್ಕೆ. ಟೈಮ್.
ಇಪ್ಪತ್ತೈದು ಐದು, ಇಪ್ಪತ್ತು ಅಂಕದ ಬೃಹತ್ ಅಂತರ. Nidagundi ತಂಡ ಗೆಲುವಿನ ಹಾದಿಯಲ್ಲಿ ತನ್ನ ದಾಪುಗಾಲನ್ನ ಹಾಕ್ತಾ ಇದೆ. ಫೈನಲ್ ಪಂದ್ಯ ನೂರಕ್ಕೆ ಎಂಬತ್ತು ಪ್ರತಿಶತ Nidagundi ತಂಡ ಲಭಿಸ್ತಾ ಇದೆ. ಟೈಮ್ ಇಪ್ಪತ್ತಾರು ಐದರಲ್ಲಿ ಪಂದ್ಯ. Yes, match is over, win by Nidagundi.